ನಾವು ಅವನು ಹಚ್ಚಾಳಂಗ ನೋಡ ಆಟ. ಹಾ ನೋಡಿದ್ರು ಏನ್ ಹಾಕೊಳ್ಳೋದು ಮಾರಾಯ, ನನ್ನ ಸೈಜ್ ಅದಾವ ನಾವು ಬಸ್ಸು ಹೇಳ್ದೆ ಹಾಕೊಂಡು ಹಾದ್ನಿ. ನಾನು ಗುಳು ಗುಳು ಮಾಡ್ಲತೈತಿ, ಏನ್ ಅರ್ಧ ಮರ್ಧ ಮೇಯಾಗ ಅಂಗಿನ ಇಲ್ದಂಗ ಮಾಡ್ಲತೈತಿ. ನಾವು ಬಾ ಬಾ ಕೋ ಕೋ ಬಾ. ಏ ಹುಡುಗರ ಏನ್ ಬರ್ರಿ ಕುರಿ ಬರ್ರಿ ಬರ್ರಿ. ಅವನು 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 ಆಕೆ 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 ಸಿಗ್ಲಿಕ್ಕೆ ನೀರು ಕುಡಿಸಿ ದಡ್ಡಾಗ ಹಾಕಿ ಹೊಕ್ಕನ ಕಾಟೆ ಹೊಡಿ ಕುದುರೆ ನಡ್ದಂಗ ಆಲತೈತಿ ಅವನು ಅವನು ಸಿಗ್ಲಾಕಿ ನನ್ನ ಕೈಯಾಗ. ಬಾ ಬಾ ಕೋ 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 ನಡ್ರಿ ನಡ್ರಿ. ಏ ಹುಡುಗರ ಬರ್ರಿ ಅಂದ್ ಬರ್ರಿ, ನಾ ನಿತ್ರ ನಿಂತು ಬಿಡ್ತಾವು. ಬಾ ಬಾ ಕೋ. ನೋನು ಎಷ್ಟೊತ್ತಾತು ನೋಡು. ಅವಳು ಬರ್ತಾ ತಿಂದಾಳ, ಅವಳ ಬರವಾಳ ಬುತ್ತಿ ತಗೊಂಡ್ ಬಾ ಅಂತ ಆಗ ಹೇಳಿನ. ಬರವಾಳಗ್ಯಾಳ ಅವಳ ಅವಳು ಅವಳು ಬಂದಳು ಇಲ್ಲ. ಹಾ ಕಾಣ್ಲಾತಾಳ ಮಿಣಕ್ ಮಿಣಕ್ ಬಾ ನಿನ್ನ ಅವ್ನು ಬುತ್ತಿ ತಗೊಂಡ್ ಬಾ, ನಿಂದ ಐತ್ ಬಾ ನೀನು. ಇವತ್ತಿನಿಂದ ಕುರಿ ಕಾವನ್ ಹೆಂತ ಹೆಂಗಿರ್ಬೇಕು ಅನ್ನೋದ ಎಲ್ಲರೂ ತಿಳ್ಕೊರಿ, ಹಂಗಿರ್ಬೇಕು. ಅದಕ್ಕೆ ಹಿರಿಯರು ಹೇಳ್ತಾರ, ತಿರುಗೊಮ್ಮೆ ಎತ್ತ ಬಿಡಿಬೇಕತ್ತ, ತಿಂಗಳಿಗೊಮ್ಮೆ ಹೆಂಡತಿನ ಬಿಡಿಬೇಕತ್ತ. ಅಂದ್ರ ಕಣ್ಣು ನಮಗ ಹಾಸನ ಇರ್ತಾವ. ಇವ್ರು ಅವ್ನು ಇವ್ರು ಇವ್ರು ಇವ್ರನ್ನ ಬರೋಬ್ಬರಿ ಮಾಡ್ತಾನ ಬಾ ನೀನ್, ಅವ್ನ ಬುತ್ತಿ ತಗೊಂಡ್ ಬಾ ನೀ. ಮಾಳಿಂಗರಾಯನ ಕತಿಯ ಕೇಳಿದರ, ಮಾಳಿಂಗರಾಯನ ಕತಿಯ ಕೇಳಿದರ.
ಹೇಳ್ರಿ ಹೇಳ್ರಿನ ಪೂಜಾರಿ, ಹಾಡ ಹಾಡಿ ಸಾಕು, ಹೇಳ್ರಿ ಊಟ ಮಾಡಾತಿರತ್ತ.
ಹಾ ಬುತ್ತಿ ತಗೊಂಬಂದಿಲ್ಲ,
ಹಾ.
ಒಗಿಬೇಡ ಹಂಗ. ಅನ್ನದ ಅನ್ನದ ಮೇಲೆ ಸೊಕ್ಕನ ಮಾಡಬಾರ್ದ. ಪೀಪಿನ್ಯಾಗ ಬಂದಿದ್ದು ಈಗ ಹೆಂಗ್ ಕಾಣ್ತೀನಿ ನೋಡು. ಈಗ ನಮ್ಮ ಭಾರತದ ಸಂಸ್ಕೃತಿ ಪ್ರಕಾರ ಹೆಣ್ಮಗಳು ಈಕೆ ಹಬ್ಬಕ್ಕೆ ಹೆಣ್ಮಗಳದಾಳ, ಗರ್ತಿ ಗಂಗಾ ಹೋದಾಳ ಅಂತ ಗೊತ್ತಾಕತಿ. ಬುತ್ತಿ ಹೋಗಿತಿ ಇಲ್ಲಿ ತಂದ. ಏ ಬುತ್ತಿ ಮೇಲೆ ಕಾಲ್ ತೆಗಿ, ಚಂದಂಗ್ ಕುಂಡ್ರ, ಬುತ್ತಿ ಬಿಚ್ಚ. ಹಾ ಮೂಗು ಮುರಿತಾಳ ಮೂಗು, ಈಗ ಹೆಂಗ್ ಕಾಣ್ತಾಳ ನೋಡ್ ನನ್ನ ಕುರ್ಬನ ರಾಣಿ. ತಗದಾಳ ಹೆಂಗ ನೋಡ್ ಗತ್ತ. ಹಾ ನಿನ್ನ ಸಂಬಂಧ ನಾನು ಪ್ಯಾಂಟ್ ಅಂಗಿ ಹಾಕೊಳ್ಳೋದಾತ್ ಇವತ್ತ. ಏನ್ ಅಂಗಿ ಹಾಕದ್ ಚಂದಂಗ್ ಹುಚ್ಚ.
ಎಷ್ಟು ದೂರ ಇಟ್ಟಿ ಏನದನ್ ತಳದಾಗ ಇಟ್ಟು ದೊಡ್ಡ ತೊಗೊಂಡ್ ಒಗಿಬೇಡ.
ತಗೋ ತೆಗಿ ನಿನ್ ತಾಟ.
ತಾಟ್ ಇವಳು ಮರ್ತಾಳ ಇವಳು ಎಲ್ಲ. ಇವಳೆ ಸಾರ್ ಬಾರಿನಾಗ ಹಾಕೊಂಡ್ ಬಂದಿರ್ ಸೋರ್ತತಿ ಅದೆಲ್ಲ. ಇವಳು ಇವಳು ಎಲ್ಲ ಮರ್ತಾಳ ಇವಳು. ಪಂಚಮಿಗೆ ಹೋಗಿ ಬಂದಾಳ. ಹಾ, ಪಂಚಮಿಗೆ ಹೋಗಿ ಬರೋಣ ಎಲ್ಲ ಮರ್ತಂಗ ಕಾಣಿಸ್ತಾಳ. ತಂಗಳ ರೊಟ್ಟಿ ಖಾರ ಎಣ್ಣಿ ಬುಕ್ನಿ ಹಾಕೊಂಡು ತಿಂತೀವು ಬೋಗಾನ್ಯಾಗ. ಇವ ಬೋಗಾನಿ ನೆನಪಿರ್ಲಿ ಅಟ. ಹಾ, ಇವಳು ಎಲ್ಲ ಮರ್ತ. ಹಾ, ಮೂಗು ಮುರಿತಾಳ ಮೂಗ. ಮೂಗು ನೋಡು, ಮೂಗ ಕೊರದ ಬೆಂಡಿಕಾಯಿ ಮೂಗಾಗೈತಿ. ಹಾ, ಅಟ್ಟ ತಿಳ್ಕೊಂಡ ಬಾಳೆ ಮಾಡ್ಬೇಕ. ಏನ ತೆಗದಿಡ ಹೋಗಾನೆ ತೋಯಿ ಆ ಕಡೆ ತೊಳಿಲಕ್ ಬರ್ತತಿ. ನೀರಿಲ್ಲ ತುಂಬ್ಕೋಬೇಕ, ನೀರ್ ಆಗ್ಯಾವ. ತಗೋ ಚಂದಂಗೆ. ಇನ್ ಮೇಲೆ ಚಂದಂಗೆ ಬಾಳೆ ಮಾಡೋದು ಕಲಿ. ಹುಚ್ಚರ್ಗತೆ ಪ್ಯಾಷನ್ ಮಾಡಕ್ ಹೋಗ್ಬೇಡ. ಪ್ಯಾಷನ್ ಮಾಡಿದ್ರ ನಮ್ ಜಗತ್ನಾಗ ಯಾರು ನಂಬುದಿಲ್ಲ ಅದನ್ನ. ಎಲ್ಲಿದೋ ಪ್ಯಾಷನ್ ಬಂದು ಯಾರೋ ಜಗತ್ನಾಗ ಏನೋ ಮಾಡ್ಲಕತ್ತಾರ, ಅದನ್ನ ನೋಡಿ ಜನ ಮರಳು ಜಾತಕ ಮರಳು ಹೊಂಟ್ ಬಿಟ್ಟತಿ. ನಾವು ನಂಬುದು ನಮ್ಮ ಪದ್ಧತಿ ಏನು, ನಮ್ಮ ರೀತಿ ನಮ್ಮ ನೀತಿ, ನಾವು ಹೆಂಗಿರ್ಬೇಕು, ನಮ್ಮ ಧರ್ಮ ಯಾವುದು, ನಮ್ಮ ಧರ್ಮದಾಗ ನಡ್ಕೋತ ಇರ್ಬೇಕು, ಹಂಗ ಹೋಗ್ಬೇಕು. ಅದಕ್ಕತ್ತಾರು ಧರ್ಮವಂತರ ಮನಿತನ ಅಂತೇಳಿ. ನಾವು ಪೂಜಾರಿಗಳ ನಮ್ಮನ್ನ ಯಾರೇ ಒಕ್ಕಲಿಗಾರ ಬೇರೆ ಅವ್ರು ಕಂಡ್ರಂದ್ರ ಬರೀ ಪೂಜಾರಿ ಅವ್ರ ನೀವು ಬಾಣಿಗೆ ಆದ್ರೆ ಭಾಳ ಚಲೋ ಅತ್ತಾರ. ನಾವು ಒಂದು ದಿವಸ ಅವ್ರು ಹೊಲ್ದಾಗ ಕುರಿ ತರ್ಬಿದೀವಿ ಅಂದ್ರೆ ನಮ್ಮ ಕಾಲು ಬೀಳ್ತಾರ. ಆ ಧರ್ಮ ಉಳಿಸ್ಕೊಂಡು ಹೋಗ್ಬೇಕ. ಏನ್ ಹೇಳ್ತಾನ, ಇವೆಲ್ಲ ಪ್ಯಾಶನ ಪೀಶನ ಮಾಡ್ಲಕ್ ಹೋಗ್ಬೇಡ. ಪ್ಯಾಶನ ಪೀಶನ ಮಾಡಿದ ತಿಳಿನಿ ನಿನ್ನ ಕಾಶನ ಮಾಡಿಬಿಡ್ತಾನ ಮತ್ತ.
ಆಯ್ತಳ ಮಾರ, ಎಟ್ಟರ ಹೇಳತಿ ಮುಗುಸ್ ಇಲ್ಲಿಗೆ ಏನ.
ಹಾ, ಏನ್ ಹೇಳ್ತಾನ, ದಡ್ಡಿ ಎಲ್ಲ ಹುಡುಗಿನ ಹೊರಗೆ ತರ್ಬತ್ತ ಮುಂಜಾನೆ, ಅದನ್ನೆಲ್ಲ ಹುಡುಗಿ ಗೋಳೆ ಮಾಡಿ ಹೋಗಿ ಗೊಬ್ಬರ ಒಯ್ಲಾಕ್ ಬರ್ತಾನಂದಾರ.
ಆಯ್ತಳ, ಎಟ್ ಹೇಳ್ತಿ?
ಹಾ, ಎಷ್ಟ್ ಹೇಳ್ತಿ ಅಂದ್ರೆ ಎಂಟು ದಿನ ಆತ ಪಂಚಮಿಗೆ ಹೋಗಿ. ಇವತ್ತು ಸಂಜೆ ಕರೆ ಹಾಕೋಲ್ಲ ಕಂಬಳ್ಯಾಗ ಮುಟ್ಗಿ ಮಾಡೋನು. ಇಬ್ರು ಒಟ್ಟ ಮುಟ್ಗಿ ಮಾಡಿದಂದ್ರ ಪಾಡಕತಿ. ಥಂಡಿ ಕಂಬಳ್ಯಾಗ ಮುಟ್ಗಿನ ಇವತ್ತ. ಏನ್ ಹೇಳ್ತಾನ, ನಡಿ ಹೋಗಿ ತಗೋ ಇದನ್ನೆಲ್ಲ. ಸಾರ್ ಚೆಲ್ಲಾಡ್ಕೋತ ಬಂದಾಳ, ಬಡ್ಡ್ಯಾಗ ಸೋರ ಆತೈತಿ ಅದ. ಮುಟ್ಗಿ ಮಾಡಿಲ್ಲ ಸೋರುದ ಅದು. ತಗೊಂಡ್ ನಡಿ, ಹುಡುಗರು ನೀರು ಕುಡ್ಸ್ಕೊಂಡ್ ಬರ್ತಾನ, ನಾನು ಬರ್ತಾನ ಆ ಕಡೆ. ಅವ್ರು ಬಂದ್ರ ಅಂದ್ರ ಫೋನ್ ಹಚ್ಚ.
ಆಯ್ತಳ ಬಾ.
ಫೋನ್ ಐತಿ ಗೊತ್ತೈತಿಲ್ಲ ನಂದೆ, ಎಟ್ಟು ಅಡಾಗ್ಲಿ ಇಟ್ಟು ಉದ್ದ ಐತಿ.
ಗೊತ್ತೈತಿ ಗೊತ್ತ.
ಮುಟ್ಗಿ ಮಾಡೋದ ನೋಡ. ಏನ್ ಹೇಳ್ತಾನ, ನಡಿ. ಇವಳು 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 ಮುಟ್ಗಿ ಮಾಡ್ಲಾರ್ದಕ್ಕ ಸೊಕ್ಕ ಬಂದತಿ ಈಕಿಗೆ. ಹಂಗ ಮುಟ್ಗಿ ಮಾಡ್ಕೋತ ಇದ್ನಂದ್ರ ಸುಮ್ಮ ಇರ್ತಿಳಾಕೆ. ಅದಕ್ಕೆ ಹೋಗಿ ಅವಳು ಪ್ಯಾಷನ್ ಮಾಡತ್ತಾಳ ಊರಾಗ ತವ್ರ ಮನ್ಯಾಗ. ನಿನ್ನ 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 ತಳಿ ನಿನ್ನ ನಿನ್ನ ಮಾಡ್ತೀನಿ ನಿನ್ನ ಬರೋಬ್ಬರಿ. ಇವತ್ತು ಸಂಜೆಗೆ ಮುಟ್ಗಿ ಮಾಡ್ತಾನ ನೋಡಿ ಇವತ್ತು. ಹಾ, ಸಂಜೆಗೆ ಮುಟ್ಗಿ ಮಾಡೀನಿ ಅಂದ್ರೆ ಸುಂಬಳಿ ಸಿಡಿಯಂಗ ಬರ್ತೈತಿ.
ಏ ಹೊಡ್ಕೊಂಬರ್ಲೆ, ಮತ್ತೆ ನೋಡ್ತೀವಿ ಹೊಳ್ಳೆ ಹೋಗತ್ ಹೇಳ್ತಾನೆ. ಬರ್ತಾನಳ ಮುಟ್ಟಿಗೆ ಮಾಡೋಣ ಹೋಗ. ದೊಡ್ಡ ಕಂಬಳಿ ಐತಿ ಮುಟ್ಟಿಗಿನ. ಸಂಜೆಗೆ ಅಳಗಲ್ ಗಾಳಿ ಪೊಡು ಗಾಳಿ ಬಿಟ್ಟೈತಿ, ಇದ ಮಕ್ಕಳ ಗಾಳಿ. ಮತ್ತೊಂದು ಗಂಡ ಮುಟ್ ಇವತ್ತು ಸಂಜೆಗೆ ಬರ್ತಾನೆ ಕುರಿ ದಡ್ಡ್ಯಾಗ ಹಾಕಿಂದ ಮುಟ್ಟಿಗಿನ. ಪಂಚಮಿ ಗೊಮ್ಮಗಿಂದಿಲ್ಲ, ಪಂಚಮಿದ ಮುಟ್ಟಿಗಿ ಏನ್ ಯಾಕೆ ಆಗೋಲ್ಲಕ್ಕ. ಅವಳು ಜೀವ ಹೋಗಿ ಬರ್ಲಿಕ್ಕರೆ ಇವತ್ತು ಮುಟ್ಟಿಗಿನ ಹೋಗ್ ಹಸನ್ ಮಾಡ ಮುಟ್ಟಿಗೆ ಮುಟ್ಟಿಗೆ.